ಇಲ್ಲಿ rahul gandhi ಹೇಳಕ್ ಹೊರಟಿರೋದು, ಈ ಇಡೀ ಒಂದು ವಿಚಾರ ಇದೆಯಲ್ಲ, ಸೆಂಟ್ರಲೈಸ್ಡ್ ಮ್ಯಾನರಲ್ಲಿ ಮಾಡಿದ್ದಾರೆ ಇದನ್ನು. ಪ್ರತಿ ಬೂತ್ನ ವೋಟರ್ ನಂಬರ್ 1 ಇರುತ್ತಲ್ಲ, ಡಿಲೀಟ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಆಟೋಮ್ಯಾಟೆಡ್ ಪ್ರೋಗ್ರಾಮ್ ಥರ ಮಾಡಿದ್ದಾರೆ ಇದು. ಯಾರೋ ವರ್ಕರ್ನ ಬಳಸ್ಕೊಂಡು ಮಾಡಿದ್ದಲ್ಲ ಇದು. ಇದರ ಹಿಂದೆ ಒಂದು ಮಷಿನರಿ ವರ್ಕ್ ಮಾಡಿದೆ. ಇದರಲ್ಲಿ ಆಟೋಮೇಟೆಡ್ ಪ್ರೋಗ್ರಾಮ್ ರೀತಿಯಲ್ಲಿ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಬೇಕು, ಆ ಥರ ಒಂದು ಕ್ರಿಯೇಟ್ ಆಗುತ್ತೆ. ಇಲ್ಲಿ ಅರ್ಜಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅರ್ಜಿ ಕ್ರಿಯೇಟ್ ಮಾಡ್ಕೊಂಡು ಡಿಲೀಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ rahul gandhi ಆರೋಪ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಆರೋಪವನ್ನು ಒಂದು ಕಡೆ ಕೇಂದ್ರ ಚುನಾವಣಾ ಆಯೋಗ ತಳ್ಳಿ ಹಾಕಿದೆ. ಆನ್ಲೈನ್ನಲ್ಲಿ ಯಾವುದೇ ಮತವನ್ನು ಅಳಿಸಲು ಸಾಧ್ಯನೇ ಇಲ್ಲ, ಅವಕಾಶವಿಲ್ಲದೆ ಮತಗಳನ್ನು ಅಳಿಸುವುದಕ್ಕೆ ಸಾಧ್ಯ ಇಲ್ಲ, ನಡೆಯೋದೂ ಇಲ್ಲ. rahul gandhi ಆರೋಪ ಸುಳ್ಳು ಮತ್ತು ಬೇಸ್ಲೆಸ್, ಆಧಾರರಹಿತವಾಗಿದೆ. ಆಳಂದ ಕ್ಷೇತ್ರದಲ್ಲಿ ಮತ ಡಿಲೀಟ್ ಮಾಡೋದಕ್ಕೆ ಪ್ರಯತ್ನಿಸಲಾಯಿತು. 2023ರಲ್ಲಿ ಆಳಂದ ಕ್ಷೇತ್ರದಲ್ಲಿ ಮತ ಡಿಲೀಟ್ ಯತ್ನ ನಡೆದಿತ್ತು. 2023ರಲ್ಲಿ ಚುನಾವಣಾ ಆಯೋಗ FIR ಅನ್ನು ದಾಖಲು ಮಾಡಿತ್ತು. ಮತ ಡಿಲೀಟ್ ಆರೋಪದ ಬೆನ್ನಲ್ಲೇ ತನಿಖೆ ನಡೆಸೋದಕ್ಕೆ FIR ಆಗಿತ್ತು ಅಂತ ಚುನಾವಣಾ ಆಯೋಗ ಮಾತಾಡ್ತಾ ಇತ್ತು. ಡೀಟೇಲ್ಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, BR Patil ಅವರು ಕಾಂಗ್ರೆಸ್ಸಿಂದ ಅಲ್ಲಿ ಗೆದ್ದುಕೊಳ್ತಾರೆ. ಸುಭಾಷ್ ಗುತ್ತೇದಾರ್ ವಿರುದ್ಧವಾಗಿ BJPಯಿಂದ ಸುಭಾಷ್ ಗುತ್ತೇದಾರ್ ಕ್ಯಾಂಡಿಡೇಟ್ ಆಗಿದ್ದರು. ಅವರು BR ಪಾಟೀಲರು ಈ ವಿಷಯವನ್ನು ಅವತ್ತಿಗೆ ರೈಸ್ ಮಾಡಿದ್ರು ವಿಷಯವನ್ನು. ಹೇಗೋ ನಾನು ಗೆದ್ದುಬಿಟ್ಟೆ, ಅಕಸ್ಮಾತ್ ಇದು ಗೊತ್ತಾಗದೇ ಇದ್ದಿದ್ದರೆ ನಾನು ಇವತ್ತು ಸೋತ್ ಕೂತ್ಕೋಬೇಕಾಗಿತ್ತು ಅಂತ ಹೇಳಿ ಅವತ್ತಿಗೆ ಇದು ಹೇಳಿದಾಗ ಈ rahul gandhi vote ಚೋರಿ 0.1 ಬಂದಿರಲಿಲ್ಲ, ಈಗ 0.2 ಕೂಡ ಇನ್ನೂ ಬಂದಿರಲಿಲ್ಲ. ಅವತ್ತಿಗೆ ಮಾಡಿದಾಗ ತುಂಬ ಗಂಭೀರವಾಗಿ ತಗೊಳ್ಳಿಲ್ಲ ಇದನ್ನು, ಅವತ್ತಿಗೆ ತುಂಬ ಗಂಭೀರವಾಗಿ ತಗೊಳ್ಳಿಲ್ಲ. ಇದೆಲ್ಲ ವಿಷಯ ಬಂದಿತ್ತು, ಎಕ್ಸಾಕ್ಟಾಗಿ ಮತಗಳ ಸಂಖ್ಯೆ ಕೂಡ ಗೊತ್ತಾಗಿತ್ತು, ಎಲ್ಲ ಆಗಿತ್ತು. ಬಟ್ ಇದಕ್ಕೆ ಕಂಪ್ಲೇಂಟನ್ನು ಕೊಟ್ಟಾಗ ಯಾವ ಊರು, ಯಾವ ಸಿಮ್ ಕಾರ್ಡು, ಯಾವ ರಾಜ್ಯದವ್ರದ್ದು, OTP ಯಾರು ಕೊಟ್ಟರು, ಇದ್ರ ಬಗ್ಗೆ ಮಾಹಿತಿನೇ ಯಾಕೆ ಬರಲಿಲ್ಲ ಅಂತ ಪಾಯಿಂಟ್.
ರಮಾಕಾಂತ್, ಎರಡನೇ ಬಾರಿಗೆ rahul gandhi ಅವರು ಈಗ ಸುದ್ದಿಗೋಷ್ಠಿಯನ್ನ ಮಾಡಿ ಮತಗಳನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಇವತ್ತು ಮಾಡಿದ್ದಾರೆ. ಸೊ ಈ ಹಿಂದೆ ಕೂಡ ಅವರು ಆರೋಪವನ್ನ ಮಾಡಿದ್ರು. ಬಿಹಾರದಲ್ಲಿ 16 ದಿನಗಳ ಕಾಲ ವೋಟ್ ಚೋರಿ ಅಭಿಯಾನವನ್ನು ಕೂಡ ಮಾಡಿರುವಂಥದ್ದನ್ನು ಈಗಾಗಲೇ ಗಮನಿಸಿದ್ದೇವೆ. ಹಿಂದೆ ಬೆಂಗಳೂರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣಾ ವ್ಯಾಪ್ತಿಯಲ್ಲಿ ಬರುವಂತಹ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇದೇ ರೀತಿಯಾದಂಥ ಮತಗಳನ್ನು ಮಾಡಲಾಗಿದೆ. ಅಕ್ರಮವಾಗಿ ಈ ರೀತಿಯಾಗಿ ಮತಗಳನ್ನು ಮಾಡಿ ಅವತ್ತು BJP ಅಭ್ಯರ್ಥಿಯನ್ನು ಗೆಲ್ಲಿಸಲಾಗಿದೆ ಅನ್ನುವಂತಹ ಆರೋಪವನ್ನು, ಗುರುತರವಾದಂತಹ ಆರೋಪವನ್ನು rahul gandhi ಅವರು ಮಾಡಿದರು. ಇದು ರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೂ ಕೂಡ ಕಾರಣ ಆಗಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ನಾಯಕರು ಇದನ್ನು ಬಹಳ ದೊಡ್ಡ ಅಭಿಯಾನವನ್ನಾಗೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಜನಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಆಗ್ತಾ ಇದೆ, ಕೇಂದ್ರ ಚುನಾವಣಾ ಆಯೋಗ ಈ ರೀತಿಯಾಗಿ ಮಿಸ್ಗೈಡನ್ನು ಮಾಡ್ತಾ ಇದೆ, ಮತಗಳನ್ನು ಮಾಡಲಾಗ್ತಾ ಇದೆ, ಇದರ ಹಿಂದೆ ನಿಂತಿರುವಂಥವ್ರು ಯಾರು? BJP ನಾಯಕರೇ ಇದರ ಹಿಂದೆ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಅನುಮಾನಗಳನ್ನು ಕೂಡ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದೀಗ ಕರ್ನಾಟಕ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ರೀತಿಯಾಗಿ ಮತಗಳನ್ನು ಮಾಡಲಾಗಿದೆ ಅನ್ನುವಂಥ ಆರೋಪವನ್ನು ಇವತ್ತು ದಾಖಲೆ ಸಮೇತ rahul gandhi ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಇಲ್ಲಿ 6018 ಮತಗಳನ್ನು, ಅಂದರೆ ಅಷ್ಟು ವೋಟರ್ IDಗಳನ್ನು, ಮತದಾರರನ್ನು ಡಿಲೀಟ್ ಮಾಡೋದಕ್ಕೆ ಮುಂದಾಗಿದ್ರು ಅನ್ನುವಂತಹ ಆರೋಪವನ್ನು ಇವತ್ತು rahul gandhi ಅವರು ಮಾಡಿದ್ದಾರೆ. ಇದು 100ಕ್ಕೆ 100% ಕರೆಕ್ಟ್ ಆಗಿದೆ. ಸಂಪೂರ್ಣವಾದಂಥ ದಾಖಲೆಗಳನ್ನು ಇಟ್ಟುಕೊಂಡೇ ನಾವು ಈ ಒಂದು ಆರೋಪವನ್ನು ಮಾಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋದಕ್ಕೆ ನಾವು ಹೊರಟಿದ್ದೇವೆ ಅನ್ನುವಂಥ ಆರೋಪವನ್ನು ಇವತ್ತು rahul gandhi ಅವರು ಮಾಡಿದ್ದಾರೆ. ಜೊತೆಗೆ ಗೋಧುಬಾಯಿ ಮತ್ತು ಸೂರ್ಯಕಾಂತ್ ಅವರ ಹೆಸರುಗಳನ್ನು ಉದಾಹರಣೆಯಾಗಿ ಕೊಟ್ಟು 12 12 ಮತಗಳನ್ನು, ಆ ಹೆಸರಿನಲ್ಲಿರುವಂತಹ 12 ಮತಗಳನ್ನು ಡಿಲೀಟ್ ಮಾಡ್ತಾರೆ. ಬೆಳೆ ರಾತ್ರಿ ಆ ಹೆಸರುಗಳನ್ನು ಡಿಲೀಟ್ ಮಾಡಿದ್ರೆ ಮತ್ತೆ 10 ನಿಮಿಷದಲ್ಲೇ ಆ ಹೆಸರುಗಳನ್ನು ಸೇರ್ಪಡೆ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದರ ಹಿಂದೆ ಬಹಳ ದೊಡ್ಡವಾದಂಥ ಷಡ್ಯಂತ್ರ ನಡೆದಿದೆ. ತಾಂತ್ರಿಕವಾಗಿ ಇಲ್ಲಿ ಎಲ್ಲವನ್ನೂ ಕೂಡ ಅಪ್ಡೇಟ್ ಮಾಡಲಾಗಿದೆ ಅನ್ನುವಂಥ ಆರೋಪ rahul gandhi ಅವರು ಮಾಡಿದ್ದಾರೆ. ಸೊ ಈಗಾಗಲೇ ಈ ಸಂಬಂಧಪಟ್ಟಂತೆ ನೀವು ಹೇಳಿದಾಗೆ ಹಿಂದೆನೇ FIR ಕೂಡ ದಾಖಲಾಗಿತ್ತು. ರಾಜ್ಯ ಚುನಾವಣಾ ಆಯೋಗದಲ್ಲಿ ದೂರನ್ನು ದಾಖಲಿಸಿಕೊಳ್ಳಲಾಗಿತ್ತು. ಅದನ್ನು ತನಿಖೆ ಮಾಡ್ತೇವೆ ಅಂತೇಳಿ ಈಗ ಕೇಂದ್ರ ಚುನಾವಣಾ ಆಯೋಗ ಕೂಡ ಈಗ ಒಂದು ಕ್ಲಾರಿಟಿಯನ್ನು ಕೊಟ್ಟಿದೆ, ಟ್ವೀಟನ್ನು ಮಾಡಿದೆ. ಸೊ ಆದರೆ ಅವತ್ತು ದಾಖಲಿಸಿಕೊಂಡಿರುವಂತಹ FIRಗೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದೀರಲ್ಲ, ಸೊ ಇಲ್ಲಿ ಎಲ್ಲಿ ತನಿಖೆ ಯಾವ ದಿಕ್ಕಿಗೆ ಸಾಗಿದೆ ಅನ್ನುವಂಥ ಪ್ರಶ್ನೆಗಳನ್ನು ಇವತ್ತು ಕಾಂಗ್ರೆಸ್ ನಾಯಕರು ಎತ್ತಾ ಇದ್ದಾರೆ.
Okay
ಜೊತೆಗೆ ಚುನಾವಣಾ ಆಯೋಗ ಹಿಂದೆ ಏನು ಬೆಂಗಳೂರು ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆರೋಪ ಮಾಡಿದಂಥ ಸಂದರ್ಭದಲ್ಲೇ ನೀವು ಅಫಿಡವಿಟನ್ನು ಸಲ್ಲಿಕೆ ಮಾಡಬೇಕು, ಇದಕ್ಕೆ ಏನು ಆರೋಪವನ್ನು ಮಾಡ್ತಾ ಇದ್ದೀರಿ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳನ್ನು ಕೊಡಬೇಕು ಅಂತೇಳಿ ಅವತ್ತು ಕೂಡ ಚುನಾವಣಾ ಆಯೋಗ ಕೇಳಿತ್ತು. ಆದರೆ ಇಲ್ಲಿಯವರೆಗೂ ಕೂಡ ಅದು ಹಾಗೆ ಹೇಳ್ಕೊಂಡು ಬರ್ತಾ ಇದೆ. ಎಲ್ಲೂ ಕೂಡ ಇವರು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಇನ್ನೊಂದು ಕಡೆ rahul gandhi ಅವರ ವಿರುದ್ಧವಾಗಿ ಕೂಡ ಎಲ್ಲೂ ಕ್ರಮವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ಚುನಾವಣಾ ಆಯೋಗ ಕೂಡ ಮಾಡ್ತಾ ಇಲ್ಲ. ಚುನಾವಣಾ ಆಯೋಗದ ವಿರುದ್ಧ ಇವರು ಗಂಭೀರವಾದಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಬಿಟ್ಟರೆ ಕೋರ್ಟ್ಗೆ ಹೋಗಿ ಅದನ್ನು ದಾಖಲೆಗಳನ್ನು ಒದಗಿಸಿ ಇಕ್ಕಟ್ಟಿಗೆ ಸಿಲುಕಿಸುವಂಥ ಒಂದು ಅವಕಾಶಗಳು ಇವತ್ತು ಕಾಂಗ್ರೆಸ್ ನಾಯಕರಿಗೆ ಇದೆ.
okay
ಸೊ ದಾಖಲೆಗಳನ್ನು ಇವತ್ತು ಒದಗಿಸಿ ಯಾಕೆ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇಲ್ಲ, ಈ ಪ್ರಶ್ನೆಗಳು ಕೂಡ ಸಹಜವಾಗಿ ಬರ್ತಾ ಇದೆ. BJP ನಾಯಕರು ಕೂಡ ಇದೇ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ರಮಾಕಾಂತ್. ಹಾಗಾಗಿ ಈಗ rahul gandhi ಅವರು ಈ ವಿಚಾರದಲ್ಲಿ ಎತ್ತಿರುವಂಥದ್ದು ಚುನಾವಣಾ ಆಯೋಗ ಈಗಾಗಲೇ ಕ್ಲಾರಿಟಿಯನ್ನು ಕೊಟ್ಟಿದೆ, ಆನ್ಲೈನಲ್ಲಿ ಯಾವುದೇ ರೀತಿಯಾಗಿ ಡಿಲೀಟ್ ಮಾಡೋದಕ್ಕೆ ಅಥವಾ ಇದನ್ನು ಮಾಡೋದಕ್ಕೆ ಬರೋದಿಲ್ಲ ಅಂತೇಳಿ. ಯಾಕೆಂದರೆ ಮ್ಯಾನ್ ಮೇಡ್ ಎಲ್ಲವೂ ಕೂಡ ಯಂತ್ರಗಳು ಅಂತ ಅಂದಾಗ ಅದು ಮ್ಯಾನ್ ಮೇಡ್, ಮನುಷ್ಯನೇ ಮಾಡುವಂಥದ್ದಲ್ಲ. EVM ವಿಚಾರದಲ್ಲೂ ಕೂಡ ಅದೇ ರೀತಿಯಾದಂಥ ಅನುಮಾನಗಳು ಬಂದವು. EVM ಕಂಡಿಡ್ದಂಥವ್ರು ಯಾರು? ಮನುಷ್ಯರೇ. ಅದನ್ನು ಅಪ್ಡೇಟ್ ಮಾಡುವಂಥವ್ರು ಯಾರು? ಮನುಷ್ಯರೇ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಸಹಜವಾಗಿ ತಪ್ಪುಗಳು ಆಗಿರಬಹುದಲ್ಲ ಅನ್ನುವಂತಹ ಪ್ರಶ್ನೆಗಳನ್ನು ಕಾಂಗ್ರೆಸ್ ನಾಯಕರು ನಿರಂತರವಾಗಿ ಎತ್ತುತ್ತಾನೇ ಇದ್ದಾರೆ. ಆದರೆ ಇದಕ್ಕೆ ಕ್ಲಾರಿಟಿಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಚುನಾವಣಾ ಆಯೋಗ ಕೂಡ ಮಾಡ್ತಾ ಇದೆ. ಆದರೆ ಸರಿಯಾಗಿ ಇಲ್ಲಿ ಕ್ಲಾರಿಟಿಯನ್ನು ಕೊಡುವಲ್ಲಿ ಚುನಾವಣಾ ಆಯೋಗ ಕೂಡ ಒಂದು ರೀತಿ ಹಿಂದಕ್ಕೆ ಉಳಿದಿರ್ಬೋದು.
okay,
ಜೊತೆಗೆ ಇಲ್ಲಿ ದಾಖಲೆಗಳನ್ನು ಇಟ್ಕೊಂಡು ಇವರು ಹೇಳ್ತಾ ಇದ್ದಾರೆ ದಾಖಲೆಗಳಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ನೀವು ಕೋರ್ಟ್ಗೆ ಹೋಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಗಳನ್ನು ಆ ಕಡೆಯಿಂದಲೂ ಕೂಡ ಕೇಳಲಾಗ್ತಾ ಇದೆ. ಸೊ ಇದು ಇಲ್ಲಿ ಉದ್ಭವಿಸಿರುವಂಥ ಸಮಸ್ಯೆ ರಮಾಕಾಂತ್.
thank you Shivakumar Johalli.